ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಬೆರ್ಸ್ ತಳಿಯ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಿಲ್ಲ ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಬಂದು ಜಾಯ್ನ್ ಆಗಿ. ಆಲ್ರೆಡಿ ನಾನು ನಾನ್ನೂರಕ್ಕೂ ಜನ ಜಾಸ್ತಿ ಜನ ಬಂದು ಜಾಯ್ನ್ ಆಗಿದ್ದಾರೆ. ಅದರಲ್ಲಿ ಹುಂಜ ಸೇಲ್ ಮಾಡ್ತಾರೆ ಅಥವಾ ತೊಗೊತಾರೆ. ನಿಮ್ಮದೇನಾದರೂ ಹುಂಜ ತೊಗೋಬೇಕು ಅಥವಾ ಮಾರಬೇಕಂದ್ರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಬಂದು ಜಾಯ್ನ್ ಆಗಿ. ಅಲ್ಲಿ ಎಲ್ಲ ಥರದ್ದು ಹುಂಜಗಳಾದ್ರೆ ಸೇಲ್ ಮಾಡ್ತಾರೆ. ಭೀಮವರಂ, ಗಿಳಿಮೂತಿ, ಪೆರುವು, ಸೇಲಮ್ ಈ ಥರ ಎಲ್ಲ ಕೋಳಿ ಆದರೆ ಸೇಲ್ ಮಾಡ್ತಾ ಇರ್ತಾರೆ ನೋಡಿ. ಯಾರಿಗಾದರೂ ಕೋಳಿ ತೊಗೋಬೇಕು, ಮಾರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಬಂದು ಜಾಯ್ನ್ ಆಗಿ ಸ್ನೇಹಿತರೆ. ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆಗಬೇಕಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಗ್ರೂಪಲ್ಲಿ ಜಾಯ್ನ್ ಮಾಡಿ ಅಂತ ಮೆಸೇಜ್ ಮಾಡಿ, ನಾವು ಗ್ರೂಪಲ್ಲಿ ಜಾಯ್ನ್ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು, ಗ್ರಾಮ ಬಂದು ದಿನ್ಬಾವಿ ಗ್ರಾಮ ಅಂತ ನೋಡಿ. ಅಣ್ಣವರಾದ್ರ ಈ ಬೆರ್ಸ್ ತಳಿಯ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಏಜ್ ಬಂದುಬಿಟ್ಟು ಒಂದು ವರ್ಷ, ತೂಕ ಬಂದು ಒಂದು ನಾಲ್ಕು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಅಣ್ಣವ್ರ ಹೆಸರು ಬಂದುಬಿಟ್ಟು ದುರ್ಗಣ್ಣಗೌಡ ಅಂತ ನೋಡಿ. ಹೆಸರು ಬಂದುಬಿಟ್ಟು ದುರ್ಗಣ್ಣಗೌಡ. ಇವರ ಹತ್ತಿರ ಬಂದು ದುರ್ಗಮ್ಮನ ಗುಡಿ ಹತ್ತಿರ ಇದೆ ಅಂತ ಮನೆ. ಇವರು ಎಲ್ಲಿಗೂ ಡೆಲಿವರಿ ಕೊಡೋದಿಲ್ಲವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ ನೋಡಿ. ಇವರ ಮೊಬೈಲ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿದರೆ ರೇಟು ನಿಮಗೆ ಫೋಟೋಸ್ ವೀಡಿಯೋಸ್ ಎಲ್ಲ ಸೆಂಡ್ ಮಾಡ್ತಾರೆ. ಯಾರಿಗಾದರೂ ತೊಗೊ ಮನಸ್ಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ದುರ್ಗಣ್ಣಗೌಡ. ಅವರ ಮೊಬೈಲ್ ನಂಬರ್ ಟೈಟಲಲ್ಲಿರುತ್ತೆ. ಟೈಮ್ ಪಾಸ್ಗೆ ಕಾಲ್ ಮಾಡಬೇಡಿ, ಯಾರಾದರೂ ತಗೋ ಉದ್ದೇಶ ಇದ್ದರೆ ಮಾತ್ರ ಕಾಲ್ ಮಾಡಿ ಸ್ನೇಹಿತರೆ. ಹುಂಜ ಮಾತ್ರ ತುಂಬ ಚೆನ್ನಾಗಿದೆ, ಬೆರೆಸ್ತಳಿದು. ಯಾರಾದರೂ ತೊಗೋಬೇಕನ್ನಿಸಿದ್ರೆ ಕಾಲ್ ಮಾಡಿ. Thank you.